ಸಿಎಂ ಅವರಿಗೆ. ಆದರೂ ಬಿಜೆಪಿ ಅವ್ರನ್ನ ಇಡೀ ಇದರಲ್ಲಿ ಸಿಗಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ವ್ಯವಸ್ಥಿತವಾಗಿ ಪಿತೂರಿ ಮಾಡ್ತಾ ಇದ್ದಾರೆ.
ಇಲ್ಲ, ಸಿಗಿಸ್ಲಿಕ್ಕೆ ಅವ್ರ ಪ್ರಯತ್ನ ಮಾಡೋ ಪ್ರಶ್ನೆ ಇಲ್ಲ. ಅದು ಒಂದು ಏಜೆನ್ಸಿ, ಅದು ಸಪ್ರೇಟ್ ಏಜೆನ್ಸಿ. ಅವ್ರು ಆರೋಪ ಮಾಡ್ತಿರ್ಬೋದು ಅಷ್ಟೇ, ಸಿಗಿಸ್ಲಿಕ್ಕೆ ಅವ್ರ ಕೈಯಲ್ಲಿ ಏನಿಲ್ಲ, ಅವರು ಅಥಾರಿಟಿ ಅಲ್ಲ. ಅದು ನ್ಯಾಯಬದ್ಧವಾಗಿ ಇಡಿ ಮಾಡಿದ್ರೆ ನಾವೆಲ್ಲ ಆಸೆ ಇಟ್ಕೊಂಡಿದ್ದೀವಿ.
ಇಡಿನ ದುರುಪಯೋಗ ಇದ್ದಾರೆ ಸರ್, ಇಡೀ ಇಲಾಖೆಗಳನ್ನು ಪ್ರತಿಯೊಂದರಲ್ಲೂ.
ಅದು ಹೇಳಲಿಕ್ಕಾಗೋಲ್ಲ, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿರೋಲ್ಲ, ಪ್ರೂವ್ ಮಾಡಲಿಕ್ಕಾಗೋಲ್ಲ. ಇಡೀ ದುರುಪಯೋಗ ಅಂತ ನಾವು ಎಲ್ಲೂ ಪ್ರೂವ್ ಮಾಡಲಿಕ್ಕಾಗೋಲ್ಲ.
ಇಡೀ ಮೂಡಾ ಪ್ರಕರಣದಲ್ಲಿ ಇನ್ನು ಕೇವಲ 14 ಸೈಟ್ ಬಗ್ಗೆ ಮಾತ್ರ ರೈಸ್ ಮಾಡ್ತಾರೆ, 116 ಸೈಟ್ಗಳ ಬಗ್ಗೆ ಏನು ರೈಸ್ ಮಾಡ್ತಾ ಇಲ್ಲ.
ಅದೇ ರಾಜಕೀಯ. ನಾನು ಮತ್ತು ಈಗಲೇ ಆರೋಪ ಮಾಡಿದ್ದೀನಿ, ರಾಜಕೀಯ ಇದೆ ಅಂತ ಆರೋಪ ಮಾಡಿದ್ರು, ನಾವು ಮಾಡಿದ್ವಿ, ಎಲ್ಲರೂ ಮಾಡಿದ್ದಾರೆ. ಅಲ್ಲಿ ಸುಮಾರು 2000 ಸೈಟ್ ಹಂಚಿಕೆ ಆಗಿದೆ 20 ವರ್ಷಗಳಲ್ಲಿ. ಅದು ಈಗ ಸಿಮ್ಲೇರ ಇದ್ದಾರೆ, ಇದೇ ಥರನೇ ಇದ್ದಾವೆ ಕೇಸ್. ಅದು ಯಾವುದು ಬೆಳಕಿಗೆ ಬರೋದಿಲ್ಲ. ಸಿಎಂ ಅವ್ರದ್ದು ಬರೋದ್ರಿಂದ ಅದು ರಾಜಕೀಯ ಅಂತ ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ದೀವಿ, ರಾಜಕೀಯ ಪ್ರೇರಿತ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಸಭೆ ಆಗ್ತಿದ್ದಾರೆ.
ಹ್ಞೂ ಹ್ಞೂ ಅದು ನಾವು ಹೇಳಿಲ್ಲ, ನಾವು KPCC ನೇಮಿಸುವಂಥ ಅಧಿಕಾರ ನಮಗಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಅದು ಸಮಯ ಬಂದಾಗ ಹೈಕಮಾಂಡ್
ತಾವು ಆಕಾಂಕ್ಷಿಸಿದ್ರು
ತೀರ್ಮಾನ ಮಾಡ್ತಾರೆ. ಆಕಾಶ ಇಲ್ಲ, ಚರ್ಚೆನೇ ಇಲ್ಲ ಅದು ಇನ್ನೊಮ್ಮೆ. ಅದ್ರ ಬಗ್ಗೆ ಚರ್ಚೆ ಬಂದಾಗ ಚರ್ಚೆ ಮಾಡೋಣ, ಈಗ ಚರ್ಚೆ ಅಂತ ಇಲ್ಲ.
ಅಲ್ಲ, ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಬದಲಾವಣೆ ಆಗಿದೆ, ಬೇರೆ ನೇಮಕ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮಾಡಬೇಕು ಅನ್ನೋ ಪ್ರಸ್ತಾಪ ಆಗಿದೆ, ಖರ್ಗೆ ಅವರು ಹೇಳಿದ್ದಾರೆ.
ಹೇಳಿದ ಅವ್ರು ಹೇಳಿದಾರೆ, ಅದೇ ಹೇಳಿದಾರಂತ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೋತಾರೆ ಅವರು. ಅವ್ರು ಹೇಳಿದ ಮ್ಯಾಗೆ ಟೈಮ್ ತೊಗೋಬೋದು, ಯಾಕಂದ್ರೆ ತಕ್ಷಣ ಮಾಡ್ಲಿಕ್ಕೆ ಆಗಲಿಕ್ಕಿಲ್ಲ. ಅದು ಯಾವಾಗ ಮಾಡ್ಬೇಕಂತ ನಿರ್ಧಾರ ಅವ್ರು ಮಾಡ್ತಾರೆ, ಕಾದು ನೋಡೋಣ.
ತಾವು ಆಕಾಂಕ್ಷಿ,
ನಾವು ಆಕಾಂಕ್ಷಿ ಇಲ್ಲ, ಮಾತ್ರ ಬಂದಾಗ ಚರ್ಚೆ ಬಂದಾಗ ಬಂದಾಗ ಸಂದರ್ಭ ಸನ್ನಿವೇಶ ಬಂದಾಗ ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ತಮಗೆ ಆಗಬೇಕು ಅಂತ ಹಿಂಬಾಲಕರು, ನಾಯಕರು ಸಾಕಷ್ಟು.
ಯಾವ ಥರ ಎಲ್ಲರೂ ಆಸೆ ಪಟ್ಟೆ ಪಡ್ತಾರೆ ಅವರು, ಅವ್ರ ಬೆಂಬಲಿಗರು ಸ್ವಾಭಾವಿಕ ಎಲ್ಲರ ಕಡೆ ಅವ್ರವ್ರ ಬೆಂಬಲಿಗರಿಗೆ ಮುಖ್ಯಮಂತ್ರಿ ಆಗಬೇಕು, ಅಧ್ಯಕ್ಷ ಆಗಬೇಕು, ಮಂತ್ರಿ ಆಗ್ಬೇಕಂತ ಸ್ವಾಭಾವಿಕವಾಗಿ ಅವರು ಬೆಂಬಲ ವ್ಯಕ್ತ ಮಾಡ್ತಾರೆ.
ಬಜೆಟ್ ನಂತರ ಸಿಎಂ ಬದಲಾವಣೆ ವಿಚಾರ, ಸಚಿವ ಸಂಪುಟ ಪುನರ್ರಚನೆ,
ಅದೆಲ್ಲ ನೋಡ್ರಿ, ನಮ್ಮ ವ್ಯಾಪ್ತಿಗೆಲ್ಲ ತಿಳಿದು ನಾವು ಅಧ್ಯಕ್ಷ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, ಅದು ಇದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು. ನಾವು ಆ ಮಂತ್ರಿಮಂಡಲದಲ್ಲಿ ಒಬ್ಬರು ಮಂತ್ರಿಗಳಷ್ಟೇ, ಅದನ್ನೆಲ್ಲ ನಿರ್ಧಾರ ತಗೊಳ್ಳೋಂಥ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಶಾಸಕರಿಗೆ ಏನಿದ್ರು ವರಿಷ್ಠರು ಮಾಡ್ಬೇಕಾ. ಅನಾವಶ್ಯಕ ಚರ್ಚೆ ಮಾಡಿದ್ರೆ ಏನೂ ಅರ್ಥ ಇಲ್ಲ, ಅದು ನಮ್ಮ ವ್ಯಾಪ್ತಿಗೆ ಬರದೇ ಇರುವಂಥ ವಿಚಾರ ಅದು.
ಸಚಿವರ ಪ್ರೋಗ್ರೆಸ್ ರಿಪೋರ್ಟ್ ತಗೊಂಡಿದ್ದಾರೆ.
ತೊಂದರೆ ಅಂತ ಆಲ್ರೆಡಿ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು.
ಆ ಆಧಾರದ ಮೇಲೆ ಪುನರ್ರಚನೆ ಆಗಬೇಕು, ಕೆಲವು ಸಚಿವರ ಕೈ ಬಿಡಬೇಕು, ಹೊಸಬರು ತಗೋಬೇಕು, ಶಾಸಕರು 3 ಟೈಮು 4 ಟೈಮು.
ಅದೇ ಹೇಳಿದ್ರಲ್ಲ, ಅದು ನೀವು ಅಲ್ಲೇ ಮತ್ತೆ ಹೇಳಿದ್ರೆ ಅದೆಲ್ಲ ಒಂದೇ ಉತ್ತರ ಹೈಕಮಾಂಡೇ. ನೀವು ಎಲ್ಲದೂ ಕೇಳೋದಕ್ಕೂ ಹೈಕಮಾಂಡನೇ ಬರ್ತೈತೆ. ಈಗ ಅದನ್ನು ನೋಡುವಂಥ ಅಧಿಕಾರ ನಮಗಿಲ್ಲ. ಪ್ರೋಗ್ರೆಸ್ ಕಾರ್ಡ್ ಯಾರು ನೋಡೋರೆ? ವರಿಷ್ಠರು ನೋಡಬೇಕು, ನಿರ್ಧಾರ ಮಾಡೋದು ಅವ್ರು ಮಾಡಬೇಕು. ನಮ್ಮ ವ್ಯಾಪ್ತಿಗೆ ಯಾವುದೂ ಬರೋಲ್ಲ. ಮಂತ್ರಿ ಆಗಿದ್ದೀವಿ, ಮಂತ್ರಿಯಾಗಿ ಕೆಲಸ ಮಾಡ್ತೇವೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ರೆ ನಾವು ನಿರ್ದಿಷ್ಟವಾಗಿ ಹೇಳ್ಬೋದು ಉತ್ತರ.
ಸರ್ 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 ಸರ್ಕಾರದಲ್ಲಿ ದಲಿತರ ಸರಿಯಾಗಿ ಸೂಕ್ತ ಸ್ಥಾನಮಾನ ಸಿಗ್ತಾ ಇಲ್ಲ ಒಂದು ಹಿಂದೆ ಚುನಾವಣೆ ಮುಂಚೆನೇ ಒಂದು ದಲಿತರ ಶೋಷಿತ ಸಮಾವೇಶ ಆಗಬೇಕು ಅಂತ ನಿರ್ಧಾರ ಆಗಿತ್ತು. ಈಗ ಅದಕ್ಕೆ ಚಾಲನೆ ಸಿಗ್ತಾ ಇದೆ ಅಂತ.
ನೋಡೋಣ, ಅದಕ್ಕಿನ್ನೂ ಭಾಳಷ್ಟು ನಮ್ಮ ವರಿಷ್ಠರಿದ್ದಾರೆ. ಆ ಸಮಾವೇಶ ಮಾಡಲಿಕ್ಕೆ ನಮ್ಮ ಜೊತೆ ಇನ್ನೂ ಭಾಳಷ್ಟು ವರಿಷ್ಠರಿದ್ದಾರೆ, ಅವ್ರು ತೀರ್ಮಾನ ಮಾಡಬೇಕು. ಅದನ್ನು ಯಾವಾಗ ಬೇಕಾದಾಗ ಮಾಡ್ಬೋದು, ಮಾಡಬಾರ್ದಂತೇನಿಲ್ಲ. ವರಿಷ್ಠರು ನಮ್ಮ ಪಕ್ಷ ಅದಕ್ಕೆ ನಿರ್ಧಾರ ಮಾಡಬೇಕು. ಕಾದು ನೋಡೋಣ ಅದನ್ನು.
ಸರ್, ತಾವು ಹಿರಿಯ ನಾಯಕನ ಭೇಟಿಯಾಗಿದೆ, ಈ ಬಗ್ಗೆ ಮಾತುಕತೆ ಆಗಿದೆ, ಖರ್ಗೆ ಅವ್ರನ್ನ ಪರಮೇಶ್ವರ್ ಜೊತೆ ಮಾತುಕತೆ ಆಗಿದೆ, ಯಾವ ಡೇಟ್ ಫಿಕ್ಸ್ ಆಗ್ಬೋದು ಸರ್ ಸಮಾವೇಶ?
ಅದು ಈ ನೋಡೋಣ ಆಗ್ತೈತಿ, ಈಗ ಹೇಳಲಿಕ್ಕೆ ಆಗೋಲ್ಲ ಯಾವಾಗೂ ಏನಂತ. ಅದು ಎಲ್ಲರೂ ಕೂಡ ನಿರ್ಧಾರ ಮಾಡಬೇಕಾದ್ದು, ಪಕ್ಷ ಅನುಮತಿ ಕೊಡಬೇಕು. ಅದಕ್ಕೆ ಕೊಟ್ಟ ಮ್ಯಾಗೆ ಮಾಡ್ತಾರೆ. ಅದನ್ನು ಮಾಡಲಿಕ್ಕೆ ನಾನು ಒಬ್ಬನೇ ಇಲ್ಲ, ಭಾಳಷ್ಟು ಜನ ನಾಯಕರಿದ್ದಾರೆ, ಎಲ್ಲ ಕೂತು ಚರ್ಚೆ ಮಾಡ್ತಾರೆ.
ಸರ್, ಈಗ ನಿನ್ನೆ DK Shivakumar ಹೇಳಿದ್ದಾರೆ 2028ಕ್ಕೆ ನನ್ನ ಸಪೋರ್ಟ್ ಮಾಡಿರಿ ಅಂತ ಒಂದು ಮಾತು ಹೇಳಿದ್ದಾರೆ.
ಅದು ಪಕ್ಷ ಮಾಡ್ಬೇಕು, ಅದು ನಾವಲ್ಲ. ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಎಲ್ಲರೂ ಅದಕ್ಕೂ ಬದ್ಧರಾಗಿರ್ಬೇಕು.
ತಾವು ಹೇಳ್ತಾ ಇದ್ದೀರಿ ನೋಡೋಣ ಮುಂದೆ ಬಂದರೆ ಅವಧಿ ಮುಂದೆ ಬಂದರೆ ನಾನು CM ಆದ್ರೆ ಆಗ್ಬೋದು ಅಂತ. ಯಾಕಂದರೆ ಈಗ DK ಅವರು ರೇಸ್ನಲ್ಲಿ ಬರ್ತಾ ಇದ್ದಾರೆ. ಮತ್ತೆ
ಆಲ್ರೆಡಿ ಇದ್ದಾರೆ ಅವರು, ಬರ್ತಾ ಇಲ್ಲ, ಆಲ್ರೆಡಿ ರೇಸ್ನಲ್ಲಿ ಇದ್ದಾರೆ ಅವರು, ಮುಂಚೆನೇ ಇಲ್ಲಿದ್ದಾರೆ, ಅದೇನು ಪ್ರಶ್ನೆ ಇಲ್ಲ DK Shivakumar ಅವರು. ಸೊ ಈಗ ನೀವೆಲ್ಲ ಕೇಳೋದಕ್ಕೂ ಸಮಯ ಕಾಯಬೇಕು, ವರಿಷ್ಠರು ಅಂತಿಮ ತೀರ್ಮಾನ ಮಾಡಬೇಕು. ಅವಾಗ ಇದಕ್ಕೆಲ್ಲ ಪರಿಹಾರ, ನೀವು ಹೇಳಿ ಎಲ್ಲ ಪ್ರಶ್ನೆಗೆ ಪರಿಹಾರ ಸಿಗದಿದ್ರೆ ಅಲ್ಲಿ ಮಟ್ಟ ಕಾದು ನೋಡೋಣ.
ಗ್ಯಾರಂಟಿಗಳ ಬಗ್ಗೆ ಜಾರ್ಜ್ ಅವರು ಹೇಳ್ತಾರೆ, ಇದೇನು ಪೇಮೆಂಟ್ ಎಲ್ಲ ಕೊಡಲಿಕ್ಕೆ, ಸಂಬಳ ಎಲ್ಲ ಕೊಡಲಿಕ್ಕೆ ಬೇಕಾದ್ರೆ ಹಾಕ್ಬೋದು ನಾವು.
ಅದು ತಡ ಆಗಿದ್ದಕ್ಕೂ ಅದೆಲ್ಲ ಪ್ರಶ್ನೆ ಬಂತು. ಸರ್ಕಾರದಲ್ಲಿ ಅದು ಹೇಳ್ದಂಗೆ ನಿರ್ದಿಷ್ಟವಾಗಿ ಈಗ ಕೊಡಬೇಕಂತ ಇರೋಲ್ಲ. ಒಂದು ಸಲ 2 ತಿಂಗಳು ಕೂಡಿಸ್ಕೊಡ್ತಾರೆ, 3 ತಿಂಗಳು ಕೂಡಿಸ್ಕೊಡ್ತಾರೆ, ಅದೇ ಕೊಡ್ತಾಯಿದ್ದೀವಿ. ನಾವು ಎಲ್ಲಿ ಕೂಡ ನಿಲ್ಲಿಸಿಲ್ಲ ಗ್ಯಾರಂಟಿ. ಸರ್ಕಾರದಾಗ ವಿಳಂಬ ಆಗೋದು ಸ್ವಾಭಾವಿಕ, ಅದೇನು ಸರ್ಕಾರ ಅಂದರೆ ಸಮುದ್ರ ಇದ್ದಾಗೆ ಇವತ್ತಂತ ಸ್ಪೆಸಿಫಿಕ್ಕಾಗಿ ಮಾಡಲಿಕ್ಕಾಗಲ್ಲ, ಕೊಡ್ತಾರೆ. ಈಗಲೇ 2 ತಿಂಗಳಿಗೊಮ್ಮೆ ಕೂಡಿಸ್ಕೊಡ್ತಾ ಇದೀವಿ ನಾವು.
ನಮ್ಮ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆಯಲ್ಲಿ ಸಾಕಷ್ಟು ಬಿಲ್ಗಳು ಬಾಕಿ ಇದೆ.
ಇದೆ ರೀ, ಯಾಕಿದೆ ಅಂತ ನೀವು ಪ್ರಶ್ನೆ ಮಾಡಬೇಕಲ್ಲ. ಈಗ BJP ಅವ್ರು ಮಾಡಿಟ್ಟಿದ್ದ ನಾವು ಬಿಲ್ ಕೊಡಬೇಕಾಗಿದೆ. ಸೊ ಅವರು ಬಜೆಟ್ ಸಪೋರ್ಟ್ ಇಲ್ಲದೆ ಸುಮಾರು ಕೆಲಸ ಮಾಡಿದ್ದಾರೆ, ಅದನ್ನು ನಾವು ಬಿಲ್ ನಾವು ಕೊಡ್ತಾಯಿದ್ದೀವಿ. ಹೀಗಾಗಿ ವಿಳಂಬ ಆಗ್ತಾಯಿದೆ ಅಷ್ಟೆ.
ಏ, ಟೀನ ಹೇಳ್ಬೇಕಂತ.
ಹಾಂ ಹಾಂ ಎಲ್ಲಾರ
ಹಣ್ಣು ಹಂಗ ಹಣ್ಣು ತಂದ್ಬಿಡು ಒಂದು ಸ್ವಲ್ಪ ಕಟ್ ಮಾಡಿ.
ಇರ್ತಾರೆ ಸರ್. ಹೈಸ್ಕೂಲ್ ಟೀಚರ್ ಆಗಿ 25 ವರ್ಷ
ಹೇಳಿಲ್ಲ ಹೇಳಿಲ್ಲ, ಟೀ ಹೇಳಿಲ್ಲ.
ಅಲ್ಲೇ ಅಲ್ಲೇ.
ಸರ್ವಿಸ್ ಮಾಡಿದೆ.
ಹೇಳ್ಬಿಡು, ಒಂದು 5 ನಿಮಿಷ ಟೀ ಹೇಳ್ಬಿಡು.
ನಮ್ಮ ಕಾಗಲ್ ಅವ್ರು ಬೀಗರು
ಹಾಂ, ಕಾಗಲ್ರ
ಹೇಳಿಲ್ಲ, ನಾವು ಹಣ್ಣು ಹೇಳಿಲ್ಲ. ಹಣ್ಣು ಕಟ್ ಮಾಡಿ ಇಟ್ಟಾರ, ಹಣ್ಣು ತೊಗೊಂಡ್
ಸರ್. ಆರಾಮ.
ಆರಾಮಿರ.
ಬಂದ್ಬಿಡ್ರಿ.
ಸರ್, ಬಣಗಳಾಗಿವೆ.
ಹಾಂ,
ಅವರು ತಮ್ಮ ಬಣಗಳು ಮುಚ್ಕೊಳ್ಳೋಕೆ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಎತ್ಕಟ್ತಾ ಇದ್ದಾರೆ. ಸರ್ಕಾರದ ದುಡ್ಡಿಲ್ಲ, ಬೀದಿ ಬಂದಿದೆ ಸರ್ಕಾರ ಅಂತ.
ಅದಕ್ಕದಕ್ಕೆ ಏನು ಸಂಬಂಧ ಇಲ್ಲ. ಅದೇನು ಅವ್ರು ಮಾಡೋರು ಮಾಡ್ತಿರ್ತಾರೆ, ಆರೋಪ ಮಾಡ್ಲಿಕ್ಕೆ ಅವ್ರು ಸ್ವತಂತ್ರ ಇದ್ದಾರೆ, ಮಾಡ್ತಾರೆ. ಅದಕ್ಕೆ
ಯತ್ನಾಳ್ ಟೀಮು, ರಮೇಶ್ ಜಾರಕಿಹೊಳಿ ಅವರು, ಈ ಕಡೆ ವಿಜೇಂದ್ರ, ಆ ಕಡೆ.
ಅದನ್ನು ಅವ್ರ ಪಕ್ಷದ ಬಗ್ಗೆ ಹೇಳಲಿಕ್ಕೆ ನಮಗೆ ಆಗೋಲ್ಲ, ಯಾಕಂದ್ರೆ ಅದು ಅವ್ರ ಇಂಟರ್ನಲ್ ಪ್ರಾಬ್ಲಮ್.
ಮಾಲಿ ಎಲ್ಲ ತಂದ್ಬಿಡ್ರಿ, ಇಲ್ಲೇ ಮಾಡ್ಬಿಡ್ರಿ, ಇಲ್ಲೇ ತರಿಸ್ಬಿಡ್ರಿ. ದೊಡ್ಡದು ಮಾಲಿ ಎಲ್ಲ ಮನ್ಯಾಗ ಅದಾವ, ಕಟ್ ಮಾಡಿ ಇಟ್ಟಾರಲ್ಲ.
ನಾವು ಬೇರೆ ಪಕ್ಷದಲ್ಲಿದ್ದ ಅವ್ರ ಬಗ್ಗೆ ಹೇಳಲಿಕ್ಕಾಗಲ್ಲ. ಅವ್ರು ವರಿಷ್ಠರಿದ್ದಾರೆ, ಅವ್ರ ಪಕ್ಷ ಇದೆ, ಅದನ್ನು ಅವ್ರು ನೋಡ್ತಾರೆ, ನಾವು ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ.